ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಂದು ಡೈಲಿ ರೊಟೀನ್ ಹೇಗೆ ಸ್ಟಾರ್ಟ್ ಆಗ್ತಿದೆ ಅಂದರೆ, ಸಂಜೆ ಬೆಳಗ್ಗೆ ನಂದು 4 ಗಂಟೆ 4:30ಗೆ ಸ್ಟಾರ್ಟ್ ಆಗ್ತಿದೆ. ಸೊ ನಾನು ಪಾತ್ರೆ ಎಲ್ಲ ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಎದ್ದು ಪಾತ್ರೆ ಎಲ್ಲ ಉಜ್ಜಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಉಜ್ಜೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ವ್ಲಾಗ್ಸ್ ಕೂಡ ಡೈಲಿ ಡೈಲಿ ರೊಟೀನ್ನ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ನಾನು. ಇದು ಶನಿವಾರದ ವ್ಲಾಗ್ ಆಗಿದೆ. ಶನಿವಾರ ಹೋಟೆಲ್ ಲೀವ್ ಹಾಕಿದ್ದೆ. ಸೊ ಪಾತ್ರೆ ಎಲ್ಲ ಹಂಗೆ ಬಿಟ್ಟಿದ್ದೆ. 7 ಗಂಟೆಗೆ ಎದ್ದು ನಾನು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಆಮೇಲೆ ಅದನ್ನು ಗೋಧಿ ಹಿಟ್ಟೆಲ್ಲ ಜರಡಿ ಹಿಡ್ಕೊಂಡು ಚಪಾತಿ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಸೊ ನನ್ನ ರೊಟೀನು ಕೂಡ ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗೋದು. ಅಂಗಡಿ ಮತ್ತು ಹೋಟೆಲ್ಲು ಕೆಲಸ ಜಾಸ್ತಿ ಆಗಿದೆ, ಪ್ರೆಷರ್ ಜಾಸ್ತಿ ಆಗಿದೆ, ಅಷ್ಟೇ ಕೆಲಸ ಮಾಡ್ತಾ ಇರಬೇಕು. ಸೊ ಹಂಗಾಗಿ ಕೆಲಸಗಳು ವಿಪರೀತ ಆಗ್ತಾಯಿದೆ. ಸೊ ಇನ್ನು ಸಾಂಬಾರು ಏನು ಮಾಡಿದೆ ಅಂದರೆ, ಚಪಾತಿಗೆ ಎಣ್ಣೆ ಬದನೆಕಾಯಿ ಸಾಂಬಾರು ಮಾಡಿದೆ. ಕರೆಂಟ್ ಬೇರೆ ಹೋಗಿತ್ತು. ಸೊ ಕರೆಂಟ್ ಹೋದರೆ ಹೋಗಲಿ ಅಂದ್ಬಿಟ್ಟು ಫಸ್ಟೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಗಳನ್ನ ಸ್ಕೂಲಿಗೆ ಬಿಡಬೇಕಾಗಿತ್ತು. ಆ್ಯಕ್ಚುಲಿ ಇದು ಸೋಮವಾರ, ನಿನ್ನೆ ಅಪ್ಲೋಡ್ ಮಾಡಬೇಕಿತ್ತು ಭಾನುವಾರ. ಬಟ್ ತುಂಬ ಕೆಲಸ, ಹೋಟೆಲ್ ಕೆಲಸ, ಮನೆ ಕೆಲಸ ಪೆಂಡಿಂಗ್ ಆಗ್ತಾ ಇರುತ್ತಲ್ಲ. ಸೊ ವಾಯ್ಸ್ ಕೊಡೋಕ್ಕಾಗೋದಿಲ್ಲ, ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಮಾಡ್ಕೊಂಡಿದ್ದನ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋಣ ಅಂತ ಒಂದು ಇದಿರುತ್ತೆ ಅಷ್ಟೇ. ಸೊ ಫಾಸ್ಟಾಗಿ ಮಾಡಬೇಕು, ಬಟ್ ಆಗ್ತಾ ಇರೋದಿಲ್ಲ. ಎಷ್ಟು ಅಂತ ನಮ್ಮ ಮೈ ಕೂಡ ಮಾತು ಕೇಳುತ್ತಾ ಇಲ್ಲ. ಸೊ ಒಂದು ರೆಸ್ಟ್ ಕೊಡದೆ ಮಾಡ್ತಾಯಿದ್ರೆ ಮಾಡ್ತಾನೆ ಇರಬೇಕು, ಆಗ್ತಾ ಇರೋದಿಲ್ಲ. ಆ್ಯಂಡ್ ತುಂಬ ಆಯಾಸ ಆಗ್ತಾ ಇರುತ್ತೆ. ಈಗ ಜರಡಿ ಎಲ್ಲ ಹಿಡಿದುಬಿಟ್ಟು ಚಪಾತಿ ಕಲಿಸ್ಕೊಂಡೆ. ಚಪಾತಿ ಕಲಸಿದಾದಮೇಲೆ ಇನ್ನು ಮನೆ ಒರೆಸಿರ್ಲಿಲ್ಲ. ಶನಿವಾರ ಫುಲ್ಲಾಗಿ ಮನೆ ಒರ್ಸೋಕ್ಕಾಗಲೇ ಇಲ್ಲ. ಬಟ್ಟೆ ನೆನೆಸಿದ್ದೆ. ಬಟ್ಟೆ ನೆನೆಸ್ಬಿಟ್ಟು ನಾನು ಹೋಟ್ಲ್ ಹತ್ರ ಹೋದೆ. ನಾಷ್ಟ ಎಲ್ಲ ಮಾಡಿಬಿಟ್ಟು ಕೆಲಸಕ್ಕೆಲ್ಲ ಹೋಗ್ಬಿಟ್ಟು ಬಂದು ಹೋಟ್ಲ್ ಹತ್ರ ಹೋದೆ. ಹೋಟ್ಲ್ ಹತ್ರ ಹೋಗಿ ನಾನು ರಿಟರ್ನ್ ಬರೋಷ್ಟ್ರೊಳಗಾಗಿ 6 ಗಂಟೆ. ಸಂಜೆ ಬಟ್ಟೆ ಒಗ್ದಿದ್ದು ಬಂದು 8 ಗಂಟೆಗೆ, 9:30 10 ಗಂಟೆ ಆಗೇ ಹೋಯ್ತು ನಾನು ಎಲ್ಲ ಮಾಡಿ ಮುಗಿಸೋಷ್ಟ್ರೊಳಗಾಗಿ. ಸೊ ಇನ್ನೂ ಯಾರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಬಂದು ರೆಡಿ ಮಾಡ್ಕೋತಾ ಇದ್ದೆ. ಅಮ್ಮ ಬಂದು ಪಾಪ ಕೂತಿದ್ರು. ಅವರು ಕೂಡ ಈ ನಡುವೆ ಎಲ್ಲ ನನಗೆ ಡೈಲಿ ಅಡುಗೆ ಮಾಡಿ ಕೊಡ್ತಾಯಿದ್ರು. ಸೊ ಚಪಾತಿ ಸ್ವಲ್ಪ ಜಾಸ್ತಿನೇ ಕಲಿಸ್ದೆ, ಎಲ್ಲರಿಗೂ ಬೇಕಾಗಿತ್ತು ಅಂತೇಳಿ. ಮಗಳು ಪಾಪ ಏನೂ ತಿನ್ನಲಿಲ್ಲ. ಅತ್ತೆ ಮನೇಲಿ ಹೋಗ್ಬಿಟ್ಟು ಸಾಂಬಾರು ಮತ್ತು ಅನ್ನನ ಅಲ್ಲೇ ತಿಂದ್ಬಿಟ್ಟು ಬಂದ್ಲು. ಇನ್ನು ರೆಡಿ ಆಗ್ತಿದ್ಲು. ನೀನು ರೆಡಿ ಆಗೋ ಅಷ್ಟರೊಳಗಾಗಿ ನಾನು ಇದು ಮಾಡ್ಕೋತೀನಿ ಅಂತ ಹೇಳಿದೆ. ಇನ್ನು ಕರೆಂಟ್ ಬಂದಿದ ತಕ್ಷಣ ಮಸಾಲೆ ರುಬ್ಕೊಂಡೆ. ಮಸಾಲೆ ಸಾಂಬಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಶುಂಠಿ, ಚಕ್ಕೆ, ಲವಂಗ, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಎಲ್ಲನೂ ಹಾಕಿಬಿಟ್ಟು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕಿಬಿಟ್ಟು ಅದನ್ನು ಕಲಸಿ ಇಟ್ಕೊಂಡೆ, ಅದನ್ನು ರೆಡಿ ಮಾಡಿಕೊಂಡೆ. ಹಾಗೆ ಮಿಕ್ಸಿಗೆ ಕೂಡ ಹಾಕಬೇಕಾಗಿತ್ತು. ಇನ್ನು ಚಪಾತಿ ಕಲಸಿದಾದಮೇಲೆ ಚಪಾತಿ ಒಂದು ಸೈಡ್ಗಿಟ್ಟು ಅದನ್ನ ಕೂಡ ಮಾಡಿಕೊಂಡೆ. ಆ್ಯಂಡ್ ಕಲ್ಲು ಮೇಲೆ ಯಾಕೆ ನಾದ್ತಾ ಇದ್ದೀನಿ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಚಪಾತಿ ಬಟ್ಲಿಗಿಂತ ಈ ಥರ ಕಲ್ಲು ಮೇಲೆ ಮಾಡಿದ್ರೆ. ಆ್ಯಂಡ್ ಅದು ಪ್ರೆಷರ್ ಕೂಡ ಚೆನ್ನಾಗಿ ಹಾಕ್ಬೋದು. ಬಟ್ಲಲ್ಲಂದರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ. ಇಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಸೋಪ್ ಹಾಕಿ ತೊಳೆದ್ಬಿಟ್ಟು ಅದನ್ನ ಇದು ಮಾಡೋದ್ರಿಂದ ನಂಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಅನಿಸುತ್ತೆ. ಆ್ಯಂಡ್ ಹೇಗೆ ಬೇಕೋ ಹಾಗೆ ಅದನ್ನು ಗಟ್ಟಿಯಾಗಿ ನಾದ್ಕೋಬೋದು ಅಂತ ಹೇಳಿಬಿಟ್ಟು. ಇನ್ನು ಮಿಕ್ಸಿಗೆ ಹಾಕಿದೆ ಫುಲ್ಲು ಎಲ್ಲನೂ ಎಗರೇ ಬಿಡ್ತು, ಅದು ಅಷ್ಟು ಗಲೀಜಾಗೋಯ್ತು ನನಗೆ. ಮತ್ತು ಅದನ್ನೆಲ್ಲ ಇನ್ನೊಂದು ಟ್ರಿಪ್ಪು ಗಲೀಜು ಕ್ಲೀನ್ ಮಾಡ್ದಂಗಾಯಿತು. ಮಿಕ್ಸಿ ಬಂದು ಶಾಕ್ ಹೊಡಿತಿದೆ, ಯಾಕೆ ಅಂದರೆ ಅದು ಕೆಳಗಡೆದು ರಿಪೇರಿಗೆ ಕೊಟ್ಟಿದ್ವಿ, ಸ್ವಲ್ಪ ವೈಯರ್ ಏನೋ ಲೂಸ್ ಆದಂಗಿದೆ, ಅದು ಸ್ವಲ್ಪ ನನಗೆ ಕೈಗೆ ಶಾಕ್ ಹೊಡಿತಾ ಇದೆ ಅದು. ಅದಕ್ಕೆ ಸ್ವಲ್ಪ ಹೇಗೆ ಅರ್ಧಂಬರ್ಧ ರುಬ್ಬಿ ಸ್ವಲ್ಪ ನುಣ್ಣಗಾಗಿತ್ತು, ತೆಗೆದ್ಬಿಟ್ಟೆ. ಇನ್ನು ಇದು ಕಲಿಯುಗ ಮಗ, ದುಡ್ಡು ಇದ್ರೇ ಜನ ಬರ್ತಾರೆ, ಸಕ್ಕರೆ ಇರೋ ಜಾಗದಲ್ಲೇ ನೊಣ ಬರುತ್ತೆ ಅಂತ ಹೇಳ್ತಾರೆ. ಹೌದು, ದುಡ್ಡು ಮಾಡು ಮಗ, ಇದು ಕಲಿಯುಗ. ಹಣ ಇರೋ ಕಡೆ ಜನ ಬರ್ತಾರೆ, ನೊಣ ಇರೋ ಕಡೆ, ಸಕ್ಕರೆ ಇರೋ ಕಡೆ ನೊಣ ಇರುತ್ತೆ ಅಂತ. ಇದು ನಿಜವಾಗ್ಲೂ 100% ನಿಜವಾದ ಮಾತು. ಎಲ್ಲಿ ದುಡ್ಡಿರುತ್ತೋ ಅಲ್ಲಿ ಜನ ಬಂದು ಕಾಯ್ಕೊಂಡು ನಿಂತಿರ್ತಾರೆ. ಆ್ಯಂಡ್ ನಿಮ್ಮನ್ನು ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾರಂದರೆ ಅವ್ರು ಎಲ್ಲೂ ಬಿಟ್ಟು ಬಿಟ್ಟು ಹೋಗೋದೇ ಇಲ್ಲ ನಿಮ್ಮನ್ನು. ನಿಮ್ಮ ಜೊತೆನೇ ಇರ್ತಾರೆ, ನೀವೆಲ್ಲೋದ್ರೂ ಇರ್ತಾರೆ, ಫೋನ್ ಮಾಡ್ತಾರೆ, ಏನು ಮಾಡ್ತಿದ್ಯಾ, ಹೇಗಿದ್ಯಾ, ತಿಂದ ಉಂಡ ಅಂತೆಲ್ಲ ವಿಚಾರಿಸ್ತಾ ಇರ್ತಾರೆ. ಹಾಗೆಯೇ ನೀವೇನಾದರೂ ಒಂಚೂರು ದುಡ್ಡಿಲ್ಲದೆ ಏನೂ ಇಲ್ಲದೆ ಖಾಲಿ ಕೈಯಲ್ಲಿರ್ರಿ, ನಿಮ್ಮನ್ನು ನೀನು ಸತ್ತಿದ್ಯಾ ಬದುಕಿದ್ಯಾ ಅಂತ ಕೂಡ ನೋಡೋದಿಲ್ಲ. ಸೊ ದೊಡ್ಡ ದೊಡ್ಡ ಆ್ಯಂಡ್ ಈಗ ಫಿಲಮ್ ಆ್ಯಕ್ಟರ್ಸ್ ಆಗಿರ್ಬೋದು, ದೊಡ್ಡ ಸ್ಟಾರ್ ಆಗಿರೋರು ಎಂಥವ್ರು ಅವರು ಕೂಡ ಹೇಳ್ತಾರೆ, ನಿನಗೆ ಯಾರು ಏನು ಅಂತ ಗೊತ್ತಾಗಬೇಕು ಅಂದರೆ ಅವ್ರನ್ನೇ ನೀನು ಸಾಲ ಕೇಳಿ ನೋಡು ಅಂತ. ನೀನು ಮಾಡಿಟ್ಟಿರೋ ದುಡ್ಡು ನಿಂದಲ್ಲ, ಬೇರೆಯವ್ರದ್ದು ಅಂತಲೂ ಹೇಳ್ತಾರೆ. ನಿಜಾನೇ, ನಾನು ಕೂಡಿಡೋ ದುಡ್ಡು ಅದು ನಂದು ಅಲ್ವೇ ಅಲ್ಲ, ಅದು ನಂದು ಆಗೋಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಲೈಫ್ ಲಾಂಗ್ ದುಡಿಯೋದ್ರಲ್ಲೇ ಕಾಲ ಹಾಕ್ಬಿಟ್ಟಿರ್ತೀನಿ. ಆ್ಯಂಡ್ ದುಡ್ಡು ಇದ್ದರೆ ಹತ್ರ ಹೇಗೆ ಜನ ಬರ್ತಾರೆ ಅಂದರೆ ನೀವು ಅದನ್ನ ಊಹೆ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಜನ ಅಯ್ಯೋ ನನ್ನ ಇಷ್ಟು ಜನ ಪ್ರೀತಿಸ್ತಾರಾ ಅಂತ ಅನಿಸ್ಬಿಡುತ್ತೆ ನಿಮಗೆ. ನಿಮ್ಮ ಕೈಯಲ್ಲಿ ಒಳ್ಳೆ ಸಾಧನೆ, ಒಳ್ಳೆ ದುಡ್ಡು, ಕಾರು, ಬಂಗ್ಲೆ, ಒಳ್ಳೆ ಬಟ್ಟೆ, ನೀವೆಲ್ಲೋದ್ರೂ ಖರ್ಚು ಮಾಡೋ ಕೆಪಾಸಿಟಿ ನಿಮಗಿದೆ ಅಂದರೆ ನಿಮ್ಮ ಹಿಂದೆ ನೂರಾರು ಜನ ಇರ್ತಾರೆ, ನಿಮ್ಮ ಸುತ್ತಮುತ್ತ ತಿರುಗೋರು ನೂರಾರು ಜನ ಇರ್ತಾರೆ, ನಿಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ, ನಿಮ್ಮನ್ನು ಕೇರ್ ಮಾಡ್ತಾರೆ, ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ನಿಮ್ಮನ್ನು ಎಲ್ಲೂ ಬಿಟ್ಟಿರೋದಿಲ್ಲ. ಆ್ಯಂಡ್ ಯಾರಾದರೂ ಏನಾದರೂ ನಿಮ್ಮನ್ನು ಸಡನ್ನಾಗಿ ಒಂದು ಮಾತಂದರೆ ಕೂಡ ಅವ್ರು ತಿರುಗಿಸಿ ಅವ್ರನ್ನ ಅಂತಾರೆ, ಏಯ್ ಅವ್ರನ್ನ ಯಾಕೆ ಹಂಗೆ ಅಂತೀಯ ನೀನು, ಅವಳು ನನ್ನ ಫ್ರೆಂಡ್ ಗೊತ್ತಾ, ಅವಳು ನನ್ನ ಸಂಬಂಧಿಕರು ಗೊತ್ತಾ, ಇಲ್ಲ ಅವ್ರು ನನ್ನ ತಂಗಿ ಆಗಬೇಕು ಗೊತ್ತಾ, ಅಂತ ಎಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ನಿಮ್ಮನ್ನು. ಅದೇ ನಿಮ್ಮ ಹತ್ರ ದುಡ್ಡಿಲ್ಲದೆ ನೀವು ಹೋಗಿದ್ದೀರಾ ಅಂದರೆ ನಿಮ್ಮನ್ನು ಕಾಲು ಕಸಕ್ಕಿಂತ ಕೀಳಾಗಿ ನೋಡ್ತಾರೆ. ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡ್ತಾರೆ ಅಂತ ಹೇಳಿದ್ರೆ ಕೂಡ ತಪ್ಪಲ್ಲ ಅನಿಸುತ್ತೆ. ಇನ್ನು ಬಾಟ್ಲಿಗೆ ಬಿಸಿ ನೀರು ಕಾಯಿಸ್ಬಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಅಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದೆ. ಯಾಕಂದರೆ ಸ್ಮೆಲ್ ಹೊಡಿತಿತ್ತು. ನನ್ನ ಮಗಳು ಬಂದು ಹಾಗೆ ಇಟ್ಬಿಟ್ಟಿದ್ಲು, ತುಂಬ ಸ್ಮೆಲ್ ಹೊಡಿತಿತ್ತು ಅದಕ್ಕೇ. ಅದಾದ ಮೇಲೆ ನಾನು ಒಂದು ಸ್ವಲ್ಪ ತೊಳೆದು ಅಲ್ಲಿ ಸೈಡ್ಗಿಟ್ಟ ಸ್ಮೆಲ್ಲೆಲ್ಲ ಕಮ್ಮಿ ಆಯಿತು. ಇದನ್ನ ಟ್ರೈ ಮಾಡಿ. ಸೊ ಇನ್ಸ್ಟಾದಲ್ಲೆಲ್ಲ ತೋರಿಸಿದ್ದಾರೆ ಇದನ್ನು, ಬಟ್ ಮರ್ತೋಗಿರ್ತೀವಿ, ನಾವೇ ಮರ್ತೋಗ್ಬಿಡ್ತೀವಿ ಒಂದೊಂದು ಸತಿ. ಅದೇನು ಟ್ರೆಂಡಿಂಗಲ್ಲಿದ್ದಾರೆ ಅದು ಮಾತ್ರನೇ ನೆನಪಿರುತ್ತೆ. ಬಟ್ ನಮಗೂ ಒಂದೊಂದು ಟೈಮ್ ಕೆಲಸ ಪ್ರೆಷರ್ಸ್ ಜಾಸ್ತಿ ಇರೋದ್ರಿಂದ, ಕೆಲಸಗಳು ಜಾಸ್ತಿ ಇರೋದ್ರಿಂದ ನಾವು ಏನು ಮಾಡಬೇಕು ಅನ್ನೋದು ಕೂಡ, ಮಕ್ಕಳಿಗೆ ಸ್ವಲ್ಪ ಬಾಟಲೆಲ್ಲ ಕ್ಲೀನ್ ಇದ್ದಾಗ ಅವ್ರ ಹೆಲ್ತ್ ಮೇಲೆ ಅಷ್ಟೊಂದು ಎಫೆಕ್ಟ್ ಹೊಡೆಯೋದಿಲ್ಲ. ಇಲ್ಲಾಂದರೆ ನೀರೆಲ್ಲ ಒಂಥರ ಸ್ಮೆಲ್ಲಾಗಿ ಮಕ್ಕಳಿಗೆ ಲಂಗ್ಸ್ ಇನ್ಫೆಕ್ಷನ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಬಾಟಲ್ಲು ಮತ್ತು ಬಾಕ್ಸು ಇದನ್ನೆಲ್ಲ ಆದಷ್ಟು ನೀಟಾಗಿ ಇಟ್ಕೊಳ್ಳೋದಕ್ಕೇ ಟ್ರೈ ಮಾಡಬೇಕು. ಸೊ ನಾನು ಅದನ್ನು ಮಾಡಿದೆ. ಇನ್ನು ನೈಟು ಚಟ್ನಿ ಮಾಡೋಣ ಅಂದ್ಕೊಂಡೆ, ಯಾಕಂದರೆ ಬಟ್ಟೆ ಬೇರೆ ಆಲ್ರೆಡಿ ಒಗಿತಾ ಇದ್ದೆ. ಯಾಕೆ ಅಂದರೆ ಸಾಂಬಾರು ಸ್ವಲ್ಪನೇ ಇತ್ತು, ಖಾಲಿ ಆಗೋಗಿತ್ತು. ಸ್ವಲ್ಪ ಟೊಮೆಟೊ, ಒಂದು ನಾಲ್ಕೈದು ಟೊಮೆಟೊ, ಒಂದಷ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲನೂ ಹಾಕಿಬಿಟ್ಟು ಒಗ್ಗರಣೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಉಪ್ಪು ಖಾರ ಹಾಕಿಬಿಟ್ಟು ಅದನ್ನ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಅದನ್ನು ನಾನು ಸಪ್ರೇಟಾಗಿ ಇಕ್ಕಿ ಇದು ಮಾಡಿಕೊಂಡೆ. ಇನ್ನು ಈರುಳ್ಳಿ ಏನಕ್ಕೆ ಕಟ್ ಮಾಡ್ತಾಯಿದ್ದೀನಿ ಅಂದರೆ, ವಡೆಗೆ ನಾನು ಹೋಟೆಲ್ಗೆ ಅಂತ ವಡೆ ನೆನೆಸಿದ್ದು ಆ್ಯಕ್ಚುಲಿಯಾಗಿ. ಅದು ಬಂದು ಹೆಂಗಾಯಿತು ಅಂದರೆ, ಹೋಟ್ಲ್ಗೆ ರುಬ್ಬಕ್ಕಾಗಿರಲಿಲ್ಲ ನನ್ನ ಕೈಯಲ್ಲಿ. ಅಂದರೆ ನಾವು ಅಂಗಡಿನೇ ಹಾಕಲಿಲ್ಲ ಹೋಟ್ಲಿಗೆ. ಅದಕ್ಕಾಗಿ ಅದಿದೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು ವಡೆನ ಮಾಡೋಣ ಮನೆಗೆ ಅಂದ್ಬಿಟ್ಟು ರುಬ್ಬಿ ವಡೆ ಮಾಡಿದೆ. ಇನ್ನು ವಡೆ ಮಾಡಿದ್ದಾದಮೇಲೆ ವಡೆಗೆಲ್ಲ ರೆಡಿ ಮಾಡಿ ಆಚೆ ಹೋಗಿ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದು ಬಟ್ಟೆ ಜಾಲಿಸ್ಬೇಕಾಗಿತ್ತು, ಜಾಸ್ತಿ ಇತ್ತು, ಒಂದು 4-5 ದಿನದ ಬಟ್ಟೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಎಲ್ಲ ನನ್ನ ಕೆಲಸ ಏನೋ ಒಂದೊಂದೇ ಮಾಡ್ತಾಯಿದ್ದೆ, ಆದರೆ ಅದ್ರ ಜೊತೆ ಜೊತೆಗೆ ಅಡುಗೆ ಕೂಡ ಆಗಬೇಕಾಗಿತ್ತು. ಯಾಕಂದರೆ ಅಮ್ಮ ಹಾರ್ಟ್ ಪೇಷಂಟ್ ಅಲ್ಲ, ಅಮ್ಮ ನಾನು ಮುದ್ದೆ ಮಾಡ್ಕೋತೀನಿ ನೀನು ಹೋಗು ಅಂದರು. ಎಷ್ಟೇ ಆದರೂ ಅವರು ನನಗೆ ಮಾಡಿರ್ತಾರಲ್ಲ, ಒನ್ ಟೈಮ್ ಆದರೂ ನಾನು ಅವ್ರಿಗೇನಾದರೂ ಮಾಡಿಕೊಡ್ಬೇಕು, ಒಂದು ಸ್ವಲ್ಪ ರೆಸ್ಟ್ ಕೊಡಬೇಕು ಅನ್ನೋ ನನ್ನ ಆಸೆ. ಬಟ್ ಆದರೂ ಕೂಡ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ನಾನು ಕೂಡ ಮಾಡಿ ಕೊಡ್ತಾ ಇರ್ತೀನಿ, ಅವರು ಕೂಡ ಮಾಡ್ತಾ ಇರ್ತಾರೆ. ನನಗೆ ಕಷ್ಟ ಆಗುತ್ತೆ, ನಾನು ಸ್ವಲ್ಪ ಜಾಸ್ತಿ ಪ್ರೆಷರಾಗಿರುತ್ತೆ ನನಗೆ, ರೆಸ್ಟ್ ಇರೋದಿಲ್ಲ ಅಂತ ಹೇಳಿ. ಪಾಪ ಎಷ್ಟು ಕೆಲಸ ಮಾಡಿಕೊಡ್ತಾರೆ ಅಂದರೆ, ಪಾತ್ರೆ ಉಜ್ಜಾಕಿರ್ತಾರೆ, ಮನೆ ಕಸ ಗುಡಿಸಿರ್ತಾರೆ, ಅಡುಗೆ ಮಾಡಿಟ್ಟಿರ್ತಾರೆ, ಪ್ರತಿಯೊಂದು ಮಾಡಿಕೊಟ್ಟಿರ್ತಾರೆ. ಸೊ ನಾನು ತುಂಬ ಲಕ್ಕಿ ಅಂತ ವಿಚಾರದಲ್ಲಿ. ಇನ್ನು ವಡೆಗೆಲ್ಲ ರೆಡಿ ಮಾಡಿಕೊಂಡೆ. ವಡೆಗೆ ಇದಕ್ಕೆ ಮಿಕ್ಸಿಗೆ ಹಾಕಬೇಕಾದ್ರೆ ಬೇಳೆನ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಬಂದಿತ್ತು. ಬಟ್ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ ನನಗೆ. ನೆಕ್ಸ್ಟ್ ಟೈಮ್ ನಾನು ಮಾಡಿದಾಗ ಅದನ್ನ ವಿಡಿಯೋಸ್ ಮಾಡಿಕೊಂಡು ಹೋಗ್ತೀನಿ. ಅದ್ರ ಜೊತೆ ಜೊತೆಗೆ ಎಷ್ಟಾಗುತ್ತೋ ಅಷ್ಟು ಪಾತ್ರೆ ಕೂಡ ಉಜ್ಕೊಂಬಿಟ್ಟೆ. ಇನ್ನು ಪಾತ್ರೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಸೊ ಅಡುಗೆ ಮಾಡ್ತಾ ಮಾಡ್ತಾ ಪಾತ್ರೆ ಉಜ್ಜಾಕಿದ್ರೆ ನನಗೂ ಸ್ವಲ್ಪ ಈಸಿ ಆಗುತ್ತೆ ಅಂತ. ಇನ್ನು ಇದನ್ನೆಲ್ಲ ಮಾಡಿದ್ದಾದಮೇಲೆ ಇನ್ನು ಅಮ್ಮ ಪಾತ್ರೆ ಎಲ್ಲ ಅಲ್ಲೇ ಇಟ್ಬಿಟ್ಟು ಆಮೇಲೆ ಹೋಗಿ ಇದು ಮಾಡ್ಕೊಳ್ಳೋಣ, ಏನದು ಕೆಲಸ, ಬಟ್ಟೆ ಜಾಲಿಸಿ ಒಣಗಾಕ್ಬಿಡೋಣ ಅಂತ. ನೈಟಿಗೆ ಪಾತ್ರೆ ಕೂಡ ಉಜ್ಜಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಮಲಗಿದ್ದು. ನನ್ನ ಡೈಲಿ ರೊಟೀನ್ ವ್ಲಾಗ್ ಇಷ್ಟೇ ಆಗಿರುತ್ತೆ. ಸೊ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದುಡ್ಡು ಮಾಡೋದ್ರ ಜೊತೆ ಜೊತೆಗೇ ಆರೋಗ್ಯ ನೋಡ್ಕೊಳ್ಳಿ. ಮತ್ತು ದುಡ್ಡಿದ್ರೇ ಜನ ಬರೋದು ಕರೆಕ್ಟು, ನಾನಿಲ್ಲ ಅಂತ ಹೇಳಲ್ಲ. ಬಟ್ ಆರೋಗ್ಯ ಕೆಟ್ಟಾಗ, ಆರೋಗ್ಯ ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದಾಗ ಅವರು ಯಾರು ಕೂಡ ನಮ್ಮನ್ನು ಬಂದು ಕೇರ್ ಕೂಡ ಮಾಡೋದಿಲ್ಲ. ಸೊ ದುಡ್ಡು ಹಿಂದೆ ಓಡೋದ್ರಿಂದ ದುಡ್ಡು ಜೊತೆಗೆ ಆರೋಗ್ಯ, ನಮ್ಮ ಸಂಬಂಧಗಳು, ಸುತ್ತು ಇರೋ ಸಂಬಂಧಗಳು, ನಮ್ಮ ಸಂಬಂಧಗಳಾಗಿರ್ಬೋದು, ನಮ್ಮ ಆರೋಗ್ಯ ಆಗಿರ್ಬೋದು, ಜೊತೆ ಜೊತೆಗೆ ದುಡ್ಡು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ, ದುಡಿತಾ, ನಗನಗ್ತಾ ಎಲ್ಲರ ಜೊತೆ ಜೀವನ ನಡೆಸೋಣ. ಯಾಕೆಂದರೆ ತುಂಬ ಈಗ ಸ್ಟ್ರಗಲ್ಸ್ ಜಾಸ್ತಿ ಆಗಿ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತಾಯಿದೆ. ಯಾರಿಗೆ ಯಾವಾಗ ಏನಾಗುತ್ತೆ, ಯಾರು ನಮ್ಮನ್ನು ಬಿಟ್ಟು ಹೋಗ್ತಾರೆ, ನಾವು ಯಾವಾಗ ನಮ್ಗೆ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಥಿಂಕ್ ಕೂಡ ಮಾಡೋಕ್ಕಾಗೋದಿಲ್ಲ. ಈಗಿರೋ ಮನುಷ್ಯ ಇನ್ನೊಂದು 10 ನಿಮಿಷಕ್ಕೆ ನಾವು "ಹಾಂ, ಇದನಾ?" ಅಂತ ಕೇಳುವಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಸೊ ಎಲ್ಲರ ಜೊತೆ ನಗ್ನಗ್ತಾ ಕಾಲ ಹಾಕೋಣ. ಜೀವನ ಅಂದರೆ ನೀರು ಮೇಲೆ ಗುಳ್ಳೆ ಇದ್ದಂಗೆ, ಅದು ಪಟ್ಟಂತ ಯಾವಾಗ ಒಡೆದೋಗುತ್ತೋ ಯಾರಿಗೂ ಗೊತ್ತಿಲ್ಲ, ಅದು ನೀರಿಗೂ ಸಮೇತ ಗೊತ್ತಿರೋದಿಲ್ಲ ನನ್ನ ಮೇಲಿರೋ ಗುಳ್ಳೆ ಯಾವಾಗ ಒಡೆದೋಗುತ್ತೆ ಅಂತ. ಸೊ ನೀರು ಮೇಲೆ ಇರೋ ಗುಳ್ಳೆ ಥರ ಅದನ್ನು ನಾವು ನಗ್ನಗ್ತಾ ಸ್ವೀಕರಿಸೋಣ ಪ್ರತಿಯೊಂದನ್ನು ಅಂತ ಕೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ.